ಯಮುನಾ ನದಿಯಲ್ಲಿ ಸತ್ಯವತಿ ಎಂಬಾಕೆ ವಿಹರಿಸುತ್ತಿರುವಾಗ ಮಹಾಮುನಿ ಪರಾಶರ ತನ್ನ ಲೈಂಗಿಕ ತೃಷೆಯನ್ನು ಈಡೇರಿಸುವಂತೆ ತಿಳಿಸುತ್ತಾನೆ. ಆಕೆಯ ಕೈ ಹಿಡಿದಾಗ ಮೀನುಗಾರ ಸಂತತಿಯವಳಾದ ಕಾರಣ ಮತ್ತು ಮಹಾಮುನಿಗಳು ಬ್ರಾಹ್ಮಣರಾದ ಕಾರಣ ಆತನ ಎತ್ತರದ ನಿಲುವು ಆಕೆಗೆ ರುಚಿಸುವುದಿಲ್ಲ. ತನ್ನ ಮೂರು ಷರತ್ತಿಗೆ ಒಪ್ಪಿದರೆ ಆತನ ಮನೋಕಾಮನೆಯನ್ನು ಈಡೇರಿಸುವುದಾಗಿ ತಿಳಿಸುತ್ತಾಳೆ. ಆತನನ್ನು ನದಿ ತೀರದ ಬಳಿ ಕರೆದು ಷರತ್ತುಗಳ ಬಗ್ಗೆ ಹೇಳುತ್ತಾಳೆ. ಮೊದಲನೆಯದು, ತಾನು ಸುಂದರವಾಗಿ ಕಾಣಲು ತನ್ನ ದೇಹದಿಂದ ಮೀನಿನ ವಾಸನೆ ಇಲ್ಲಂದತೆ ಮಾಡಲು ಹೇಳುತ್ತಾಳೆ. ಆಗ ಮುನಿ ಆಕೆಯನ್ನು ಯೋಜನಗಂಧಿಯಾಗಿ ಪರಿವರ್ತಿಸುತ್ತಾನೆ. ಎರಡನೆಯದಾಗಿ, ನಾವು ಸುಖ ಅನುಭವಿಸುವಾಗ ಯಾರೂ ಕೂಡ ನಮ್ಮನ್ನು ನೋಡಬಾರದು ಎಂಬ ಷರತ್ತಿಗೆ ಮುನಿ ಸುತ್ತಲೂ ಕೃತಕ ಇಬ್ಬನಿಯನ್ನು ಸೃಷ್ಟಿಸುತ್ತಾನೆ. ಮೂರನೆಯದಾಗಿ, ಸುಖ ಪಡೆದ ನಂತರವೂ ತನ್ನ ಕನ್ಯತ್ವ ಹೋಗಬಾರದು ಎಂಬ ಕೊನೆಯ ಷರತ್ತಿಗೆ ಮೊದಲ ಮಗುವಿನ ಜನ್ಮದ ನಂತರ ಆಕೆ ತನ್ನ ಕನ್ಯತ್ವವನ್ನು ಮರಳಿ ಪಡೆಯಬಲ್ಲಳು ಎಂದು ಆಶ್ವಾಸನೆ ನೀಡುತ್ತಾನೆ. ಬಳಿಕ ಅವರು ವಿವಾಹವಾಗಿ ಅವರಿಗೆ ವ್ಯಾಸ ಜನಿಸುತ್ತಾನೆ. ಆತನೇ ಮಹಾಭಾರತ ಕಥೆ ಬರೆಯುತ್ತಾನೆ.